ಹಾಯ್ ಫ್ರೆಂಡ್ಸ್, ನಾನು ಕಲಾವತಿ. Good morning. ನಮ್ಮನೇಲಿ ಚಿಕನ್ ಸಾಂಬಾರು ಮಾಡಿ ಮತ್ತು ಗೀ ರೈಸ್ ಮಾಡ್ತಾಯಿದ್ದೀನಿ. ನಾನು ಚಿಕನ್ ಸಾಂಬಾರಿಗೆ ಏನೇನು ಹಾಕ್ತೀನಿ ಅನ್ನೋದು ತೋರಿಸ್ತೀನಿ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತೀವಿ ನಾವು. ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಬೋದು ನೀವು. ಹಸಿಮೆಣ್ಸಿನ್ಕಾಯಿ, ಪುದೀನ, ಬೆಳ್ಳುಳ್ಳಿ, ಧನಿಯಾ, ಚಕ್ಕೆ, ಗೋಡಂಬಿ ಕಾಯಲು ಕಾಯಲ್ಲಿ ತೆಗಿತೀವಲ್ಲ ಅದರೊಳಗಡೆ ಹಾಕ್ಬಿಟ್ಟು ನಾವು ಕಾಯಲ್ಲಿ ತೊಗೊತೀನಿ. ಚಕ್ಕೆ, ಧನಿಯಾ ಹಾಕ್ತಿದ್ದೀನಿ ನಾನು. ಫ್ರೆಶ್ಶಾಗಿ ಧನಿಯಾ ಹುರಿದು ಹಾಕ್ತೀನಿ. ಅರಿಶಿನ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಪುದೀನ. ನೋಡಿ, ಒಂದ್ಸಲ ನೋಡಿಬಿಡಿ ಫ್ರೆಂಡೇ, ಏನೇನು ಬೇಕು ಅಂದರೆ ನಾನು ಮಾಡೋದು. ಈರುಳ್ಳಿ, ಮೆಣಸಿನ, ಟೊಮೊಟೊ, ಅರಿಶಿನ, ಧನಿಯಾ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಇದ್ಕಿನ ಬೇಳೆ ಹಾಕ್ತೀನಿ ಸ್ವಲ್ಪ, ಸೀಸನ್ ಅಲ್ವಾ. ಈಗ ಈರುಳ್ಳಿ ಹಾಕಾಗಿದೆ, ಈರುಳ್ಳಿ ಫ್ರೈ ಆಗಿದೆ. ಇಲ್ಲಿ ಮಸಾಲೆ ರುಬ್ಬೋದಕ್ಕೆ ಆಲ್ರೆಡಿ ಹಾಕಿದ್ದೀನಿ. ಈಗ ಚಿಕನ್ ಹಾಕೋಣ. ಚಿಕನ್ ಹಾಕ್ತಿದ್ದೀನಿ ಫ್ರೆಂಡ್. ನೋಡಿ, ನನ್ನ ವಿಡಿಯೋಗಳು ನೋಡಿ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ ಚಿಕನ್ ಸಾಂಬಾರು. ಗೀ ರೈಸಿಗಂತೂ ಎಕ್ಸ್ಟ್ರಾಡಿನರಿ ನಿಜವಾಗ್ಲೂ. ಒಂದು ಲೈಕು ಕಮೆಂಟ್ ಕೊಡಿ ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್ ಪ್ಲೀಸ್. ಇದಕ್ಕೊಂಚೂರು ಅರಿಶಿನ ಹಾಕೋಣ ಸ್ವಲ್ಪ ಫ್ರೈ ಆಗೋದಕ್ಕೆ. ಇದು ಚಿಕನ್ ಬಾಯ್ಲ್ ಆಗ್ತಿದೆ ಎಣ್ಣೆ ಒಳಗಡೆ. ಸ್ವಲ್ಪ ಉಪ್ಪು ಹಾಕ್ಬಿಡೋಣ, ನೋಡ್ಕೊಂಡು ಹಾಕಿ, ಜಾಸ್ತಿ ತಿನ್ಲಿಕ್ಕಾಗಲ್ಲ, ನಾವು ಕಲ್ಲುಪ್ಪೇ ಬಳಸೋದು. ಸ್ವಲ್ಪ ಚಿಕನ್ ಬಾಯ್ಲ್ ಆಗ್ತಿದೆ, ಸ್ವಲ್ಪ ಕಸ್ತೂರಿ ಮೆಂತಿ ಹಾಕೋಣ, ಚೆನ್ನಾಗಿರುತ್ತೆ. ಅದು ಬಾಯ್ಲ್ ಆಗಲಿ. ಬಾಯ್ಲಲ್ಲಿ ಮತ್ತು ಇಲ್ಲಿ ಈರುಳ್ಳಿ ಹುರಿತಾ ಇದ್ದೀವಲ್ಲ, ಈರುಳ್ಳಿ ಬಾಯ್ಲ್ ಆಗಬೇಕು. ಮತ್ತು ಇದಕ್ಕೆ ಧನಿಯಾ ಹಾಕೋಣ. ಈಗ ಧನಿಯಾ ಎರಡು ನಾನು ಜಾಸ್ತಿ ಹಾಕಲ್ಲ, ಸ್ವಲ್ಪನೇ ಹಾಕ್ತೀನಿ, ಒಂದು ಸ್ಪೂನ್ ಇದೆ ಅಷ್ಟೇ. ಜಾಸ್ತಿ ಧನಿಯಾ ಹಾಕಿದ್ರೆ ಚೆನ್ನಾಗಿರಲ್ಲ, ನೋಡ್ಕೊಂಡು ಹಾಕಿ. ಈರುಳ್ಳಿ ಫ್ರೈ ಆಗ್ತಿದೆ ಈಗ. ಈ ಕಡೆ ಚಿಕನ್ ಸ್ವಲ್ಪ ಸೌಟ್ ಹಾಕೋಣ. ಉಪ್ಪು ಹಾಕ್ಬಿಟ್ರೆ ಈಗಲೇ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಅದು. ಆಮೇಲೆ ಹಾಕೋಣಂದ್ರೆ ಅದು ಪೀಸೆಲ್ಲ ಸಪ್ಪು ಸಪ್ಪೆ ಇರುತ್ತೆ. ನಾವು ಫ್ರೈ ಮಾಡುವಾಗೇ ಹಾಕ್ಬಿಡ್ಬೇಕು ಉಪ್ಪು. ಅದು ಇದು ಬಾಯ್ಲ್ ಆತಲ್ಲಿ ಈ ಸಾಂಬಾರಿಗೆ ಫ್ರೈ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಮೆಣಸು ಹಾಕ್ತಿದ್ದೀನಿ, ನಾನು ಆಗಲೇ ಮೆಣಸು ಹೇಳಿಲ್ಲ.
ಬೆಳ್ಳುಳ್ಳಿ, ಶುಂಠಿ ಶುಂಠಿ ನಾನು ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಬೆಳ್ಳುಳ್ಳಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಚಿಕನ್ಗೆ ಇದ್ಕಿನ ಬೇಳೆ ಸೀಸನ್ ಅಲ್ವಾ, ಸ್ವಲ್ಪ ಚಿಕನ್ಗೆ ಇದ್ಕಿನ ಬೇಳೆ ಹಾಕೋಣ, ಚೆನ್ನಾಗಿರುತ್ತೆ. ಅಬ್ಬಾ, ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇಲ್ಲಿ ಮೆಣಸಿನ್ಕಾಯಿ ಚೆನ್ನಾಗಿ ಎಣ್ಣೆಲಿ ರೋಸ್ಟ್ ಆಗಿದೆ. ಟೊಮೊಟೊ ಒಂದು ಹಾಕ್ತಿದ್ದೀನಿ ನಾನು. ಟೊಮೊಟೊನ ಟೊಮೊಟೊ ಜಾಸ್ತಿ ಹಾಕಲ್ಲ ನಾನು. ಈಗ ಪುದೀನ ಹಾಕೋಣ, ಕೊತ್ತಂಬರಿ ಸೊಪ್ಪು ಹಾಕೋಣ ಫ್ರೆಂಡ್ಸ್. ಈಗ ಸ್ವಲ್ಪ ತಿರುಗ್ಸೋಣ. ಈರುಳ್ಳಿ ಎಲ್ಲ ಬಾಯ್ಲ್ ಆಗಿದೆ, ಹಸಿಮೆಣ್ಸಿನ್ಕಾಯಿ ಎಲ್ಲ ನಾನು ನೋಡಿ. ಈಗ ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕೋಣ. ನೋಡಿ ಫ್ರೆಂಡ್ಸ್, ಈಗ ಚಕ್ಕೆ, ಲವಂಗ, ಎರಡು ಏಲಕ್ಕಿ ಕಾಯಿ, ಗಸಗಸೆ ಹಾಕ್ತಿದ್ದೀನಿ. ನಾನು ಸ್ವಲ್ಪನೇ ಹಾಕ್ತೀನಿ ನಾನು, ಚಕ್ಕೆ ಲವಂಗ ಎಲ್ಲ ಜಾಸ್ತಿ ಹಾಕಲ್ಲ. ಕಾಯಲ್ಲಿ ತೆಗಿಬೇಕಾದ್ರೆ ಅದಕ್ಕೆ ಚಕ್ಕೆ ಒಂದು ಸ್ವಲ್ಪ, ಒಂದು ಇಂಚು ಚಕ್ಕೆ, ಎರಡು ಲವಂಗ, ಒಂದು ಇಂಚು ಚಕ್ಕೆ, ಗಸಗಸೆ ಇದೆಲ್ಲ ಹಾಕಿ ಮತ್ತು ಅದು ಗೋಡಂಬಿ ಹಾಕ್ಬಿಟ್ಟು ಹಾಲು ತೆಗಿತೀನಿ ನಾನು. ಹಾಲು ತೆಗೆದು ಮತ್ತು ಚಿಕನ್ ಸಾಂಬಾರು. ಮತ್ತು ನಾನು ಕಾಯಲ್ಲಿ ಕಾಯಿ ಹಾಕಲ್ಲ, ತೆಂಗಿನಕಾಯಿ ತೆಂಗಿನಕಾಯಿ ಹಾಲು ಹಾಕ್ತೀನಿ. ಇದು ಫ್ರೈ ಆಗಿದೆ ಆಲ್ರೆಡಿ, ಸ್ವಲ್ಪ ಆರಲಿ. ನೋಡಿ ಫ್ರೆಂಡ್ಸ್, ಚಿಕನ್ನು ಬಾಯ್ಲ್ ಆಗಿದೆ. ಎಣ್ಣೆಲೇ ಒಗ್ಗರಣೆಗೆ ಇಟ್ಟಿದ್ನಲ್ಲ, ಇದಕ್ಕಿನ ಬೇಳೆ ಹಾಕ್ತಿದ್ದೀನಿ. ಇದ್ರಲ್ಲಿ ಸ್ವಲ್ಪ ಹಂಗೆ ಫ್ರೈ ಆಗಲಿ, ಅಷ್ಟರೊಳಗಡೆ ಖಾರ ರುಬ್ಕೊಂಬಂದ್ಬಿಡೋಣ ಚಿಕನ್ ಸಾರಿಗೆ. ಮಸಾಲೆ ರುಬ್ಬನ ಚಿಕನ್ ಸಾಂಬಾರಿಗೆ. ಖಾರ ರುಬ್ಬಿದಾಗಿದೆ. ತುಂಬ ನೈಸಾಗಿ ರುಬ್ಕೊಬೇಕು ಖಾರನ, ನೈಸಾಗಿ ರುಬ್ಬಿದ್ರೇ ಚೆನ್ನಾಗಿರೋದು. ಈಗ ಖಾರ ಆಲ್ರೆಡಿ ಹಾಕಿದ್ದೀನಿ, ಇಲ್ಲಿ ಹಾಕಿದ್ದೀನಿ. ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಉಪ್ಪು ಆಲ್ರೆಡಿ ಹಾಕಿದ್ದೀನಿ. ಆಮೇಲೆ ಕಾಯಿದೆ, ಕಾಯಲ್ಲಿ ಏನೇನು ರುಬ್ಬೇಕು ಅನ್ನೋದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಚಿಕನ್ ಸಾಂಬಾರಿಗೆ ನಾನು ಕಾಯಲ್ಲಿ ಹಾಕ್ತೀನಿ. ಕಾಯಲ್ಲಿಗೆ ಒಂದು ಪೀಸ್ ಚಕ್ಕೆ, ಎರಡು ಲವಂಗ ಎರಡು ಲವಂಗ ಮತ್ತು ಗಸಗಸೆ ಒಂದು ಸ್ಪೂನ್ ಹಾಲು ನಾನು ಹಾಕಿದ್ದೀನಿ, ರುಬ್ಲಿಕ್ಕೆ ಹಾಕಿದ್ದೀನಿ. ಕಾಯಲ್ಲಿ ತೆಗೆಯೋದಕ್ಕೆ ಗಸಗಸೆ ಮತ್ತು ಎರಡು ಏಲಕ್ಕಿ, ಆಮೇಲೆ ಸ್ವಲ್ಪ ಗೋಡಂಬಿ, ಇದಿಷ್ಟು ರುಬ್ಕೊಂಡು ಹಾಲು ತಗೊಳ್ಳೋಣ. ನೋಡಿ ಫ್ರೆಂಡ್ಸ್, ಸಾಂಬಾರು ಈಗ ಕುದೀತಾ ಇದೆ, ಹಸಿ ವಾಸನೆ ಎಲ್ಲ ಹೋಗಿದೆ. ಮಸಾಲೆ ಹಾಕಿದ್ದೀನಿ. ಇದಕ್ಕೆ ಕಾಯಿ ಹಾಕಿಲ್ಲ, ನಾನು ಕಾಯೆಲ್ಲ ಹಾಕ್ತೀನಿ. ಈಗ ತೆಂಗಿನಕಾಯಿ ರುಬ್ಬಿದ್ದೀನಿ. ಇದಕ್ಕೆ ಗಸಗಸೆ, ಎರಡು ಲವಂಗ, ಎರಡು ಚಕ್ಕೆ, ಎರಡು ಏಲಕ್ಕಿ ಕಾಯಿ, ಗೋಡಂಬಿ ಹಾಕಿ ರುಬ್ಬಿದ್ದೀನಿ. ನೀವು ಬೇಕಾದ್ರೆ ಕಳೆಪಪ್ಪು ಹಾಕೊಬೋದು, ಕಳೆ ಬೀಜನೂ ಹುರಿದ್ಬಿಟ್ಟು ಸ್ವಲ್ಪ ಹಾಕ್ಕೊಳ್ಬೋದು, ಚೆನ್ನಾಗಿದೆ ಟೇಸ್ಟ್. ಇವ್ರೇನು ಡಿಫ್ರೆಂಟಾಗಿ ಹೇಳ್ತಾರೆ ಕಳೆ ಬೀಜ ಅಂತ ಅನ್ಬೋದು. ಕಳೆ ಬೀಜನೂ ಹುರಿದ್ಬಿಟ್ಟು ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ತಿಕ್ನೆಸ್ ಬಂದರೆ ಒಳ್ಳೆ ಟೇಸ್ಟ್ ಬರುತ್ತೆ. ನಾನು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಇದನ್ನು ಸೋದಿಸ್ಕೊಳ್ಳೋಣ. ನೋಡಿ, ಇಲ್ಲೊಂದು ವೇಲಿದೆ, ಆ ವೇಲೊಳಗಡೆ ಸೋದಿಸ್ಕೊತೀನಿ. ಅದು ಹಸಿ ವಾಸನೆ ಹೋಗಿದೆ, ಅದಕ್ಕೆ ಹಾಕೋಣ. ಕಾಯಲ್ಲಿ ಫಿಲ್ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಬೇಳೆ, ಇನ್ನು ಸ್ವಲ್ಪ ಬೇಯಬೇಕು. ಈಗ ಇದಕ್ಕೆ ಕಾಯಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ನಿಮ್ಗೆ ಸಾಂಬಾರು ಯಾವ ಕ್ವಾಂಟಿಟಿಗೆ ಬೇಕೋ ಆ ಕ್ವಾಂಟಿಟಿಗೆ ನೀವು ಹಾಕ್ಕೊಳ್ಳಿ. ನೀವು ಕಾಯಲ್ಲಿ ಹಾಕ್ತೀನಿ ನಾನು. ಈಗ ಇದನ್ನು ನೋಡಿ, ಕಲರ್ ಚೆನ್ನಾಗಿ ಕಾಣ್ತಿದೆಯಲ್ಲ ನೋಡಿ. ಇದು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ಏನು ಮಾಡೋದು, ಗೀ ರೈಸ್ ಮಾಡೋಣ. ಇದಕ್ಕೆ ಕಾಂಬಿನೇಷನ್ ಗೀ ರೈಸ್ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ. ಸಾಂಬಾರು ರೆಡಿಯಾಗಿದೆ. ಈಗ ಗೀ ರೈಸ್ ಇಟ್ಕೊಳ್ಳೋಣ. ಈಗ ಈಗ ಸ್ವಲ್ಪ ತುಪ್ಪ ಹಾಕೋಣ, ಚೆನ್ನಾಗಿರುತ್ತೆ. ಇದ್ಕಿನ ಬೇಳೆ ಹಾಕಿದೀವಲ್ಲ, ಸ್ವಲ್ಪ ತುಪ್ಪ ಹಾಕೋಣ. ಆ ಕಡೆ ಸೈಡ್ ಉರಿ ಇಟ್ಬಿಟ್ಟು ಆ ಕಡೆ ಇಡೋಣ. ಚಿಕನ್ ಸಾಂಬಾರ್ ರೆಡಿ. ಚೆನ್ನಾಗಿದೆಯಾ ನೋಡಿ, ತುಂಬ ಚೆನ್ನಾಗಿದೆ, ಸೂಪರಾಗಿದೆ. ಚಿಕನ್ ಸಾಂಬಾರು ಅಂತೂ ಎಕ್ಸಲೆಂಟಾಗಿದೆ. ಇದೇ ಥರ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದು.